ಇಂದು ನಮ್ಮ ಮೈಸೂರಿನ ಪ್ರಸಿದ್ಧ ಸಿ ಎಫ್ ಟಿ ಆರ್ ಐಲ್ಲಿ ವಿಶ್ವ ಪರಿಸರ ದಿನದ ಒಂದು ಸಂದರ್ಭದಲ್ಲಿ ಇಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕೈಜೋಡಿಸಿ ಈ ಒಂದು ವಿಶ್ವ ಪರಿಸರ ದಿನ ಆಚರಣೆ ಹಾಗೂ ನಂತರ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಈ ನೆಟ್ ಝೀರೋ ನಗರಗಳು ನೆಟ್ಝೀರೋ ಸಂಸ್ಥೆಗಳು ಮತ್ತು ಇಡೀ ಭಾರತವು ನೆಟ್ಝೀರೋ ಮಾಡಲಿಕ್ಕೆ ಏನು ಒಂದು ಮಾರ್ಗ ಒಂದು ಮುಂದೆ ಭವಿಷ್ಯದಲ್ಲಿ ನಾವು ಏನು ಕ್ರಮ ತಗೋಬೋದು ಅಂತ ಇವ ಮೂಲಕ ಇಲ್ಲಿ ಒಂದು ಕನ್ನಡದಲ್ಲೂ ಸಹ ಅವರು ಎಲ್ಲನೂ ಕೂಡ ಭಾಷಾಂತರ ಮಾಡಿ ಅದಕ್ಕೆ ಎಲ್ಲ ಜನರಿಗೂ ಕೂಡ ಸುಲ್ ಸಲ್ ಭಾಳ ಈಸಿಯಾಗಿ ಸುಲಭವಾಗಿ ಅವ್ರಿಗೆ ಮಾಹಿತಿ ತಲುಪಿಸಲು ಈ ಒಂದು ಕೆಲಸವನ್ನು ಮಾಡಿದ್ದಾರೆ ಇಲ್ಲಿ ಇದನ್ನ ಉದ್ಘಾಟನೆ ಮಾಡೋದು ಅತ್ಯಂತ ಸಂತೋಷದ ವಿಚಾರ ಪ್ರಧಾನಮಂತ್ರಿಯವರ ಕನಸು ಭಾರತದ ಅಭಿವೃದ್ಧಿ ಜೊ ಜೊತೆಗೆ ಅದು ಸುಸ್ಥಿರವಾಗಿ ಅದು ಆಗಬೇಕು ಅಂತ ಅವರ ಕನಸು ಸೊ ಈ ನಿಟ್ಟಿನಲ್ಲಿ ಇಂಥ ಒಳ್ಳೆ ಕಾರ್ಯಕ್ರಮಗಳು ಜನರಿಗೆ ಜನಸಾಮಾನ್ಯರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಕೆಲಸ ಅತಿ ಅವಶ್ಯ ಮತ್ತು ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಸರ್ ಸಾರ್ವಜನಿಕರು ಇದನ್ನು ಸ್ವಚ್ಛ ನಗರಿ ಬಂದಿತ್ತು ನಾಲ್ಕನೇ ಬಾರಿ ಬರೀ ಸ್ವಚ್ಛ ಬಾರಿಗೆ ಅದರದ್ದೇ ಆದಂಥ ಮಾನದಂಡ ಇದೆ ಇಲ್ಲಿ ಬರೀ ಸ್ವಚ್ಛತೆ ಅಲ್ಲ ಕೆಲವು ಪದ್ಧತಿಗಳು ಮೈಸೂರಲ್ಲಿ ನಾವು ಚೆನ್ನಾಗೆ ಮಾಡ್ತಾ ಇದ್ದೀವಿ ನಗರದಲ್ಲಿ ಆದರೆ ಈ ಕನ್ಸ್ಟ್ರಕ್ಷನ್ ಡೆಬ್ರೀಸು ಮತ್ತು ಅದರ ಜೊತೆಗೆ ಕೆಲವು ಹೊಸದಾಗಿ ಏನು ನಿರ್ಮಾಣ ಆಗಿರುವಂಥದ್ದು ನಗರ ಸುತ್ತಮುತ್ತ ಮೈಸೂರು ನಗರದಲ್ಲಿ ಆ ಒಂದು ಮೈನಸ್ ಪಾಯಿಂಟ್ ಆಗ್ತದೆ ನಮಗೆ ಇಂಥ ಒಂದು ಒಳ್ಳೆ ನೆಟ್ಝೀರೋ ಪದ್ಧತಿಗಳನ್ನು ನಾವು ಶುರು ಮಾಡಿದ್ರೂ ಸಹ ಅದು ಭಾಳ ಸಹಾಯ ಆಗುತ್ತೆ ಆದರೆ ಈ ಸ್ವಚ್ಛ ಭಾರತದ ಒಂದು ಮಾನದಂಡದಲ್ಲಿರುವಂಥದ್ದು ಕೆಲವು ಅಂಶಗಳು ಅದನ್ನು ಕೂಡ ನಾವು ಪಾಲಿಸಬೇಕಾಗಿದೆ ಈ ಕೆಲವು ಇದು ತ್ಯಾಜ್ಯ ಏನು ವಿಲೇವರಿಗೋಸ್ಕರ ಇರುವಂಥದ್ದು ಕೆಲವು ಘಟಕಗಳು ಅದು ಕೂಡ ಒಂದು ಸರಿಯಾಗಿ ಸುಸ್ಥಿರವಾಗಿ ಅದು ಕೂಡ ಅದರ ಚಟುವಟಿಕೆಗಳನ್ನು ಮುಂದುವರೆದಿದ್ದರೆ ಅದು ಕೂಡ ಭಾಳ ಸಹಾಯ ಆಗುತ್ತೆ ಆರ್ ಸಿ ಬಿ ನಮ್ಮ ಬೆಂಗಳೂರಿನಲ್ಲಿ ಸಹಜವಾಗಿ ಆರ್ ಸಿ ಬಿ ಗೆದ್ದಿದ ನಂತರ ಒಂದು ದೊಡ್ಡ ಆಚರಣೆಯನ್ನು ಮಾಡಲಿರುವಂಥದ್ದು ಎಲ್ಲರೂ ನಿರೀಕ್ಷೆಯಲ್ಲಿದ್ದರು ಎಲ್ಲರಿಗೂ ಸಹ ಒಂದು ಸಂತೋಷದ ಸಂಭ್ರಮದಲ್ಲಿರುವಾಗ ಅದು ಕ್ರೌಡ್ ಆಗೇ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಸರಿಯಾದಂಥ ವ್ಯವಸ್ಥೆಯನ್ನು ರೂಪಿಸಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಹೊಣೆ ಕನಿಷ್ಠ ಹನ್ನೊಂದು ಜನ ಅಷ್ಟೆ ಸ್ಟ್ಯಾಂಪಿಡಲ್ಲಿ ಕಾಲು ತುಳಿತದಲ್ಲಿ ಒಂದು ಏನು ಡೆತ್ ಆಗಿದೆ ಅದು ನಿಜಕ್ಕೂ ನಾವು ನಮ್ಮ ಕಂಡೋಲೆನ್ಸನ್ನು ಕೂಡ ಅರ್ಪಿಸ್ತೀವಿ ಮೃತರಿಗೆ ದೇವರು ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೊಡಲಿ ಆದರೆ ಈ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಈ ನಡೆದಿರ್ತಕ್ಕಂಥ ಕೃತ್ಯ ಬಗ್ಗೆ ಒಂದು ಒಳ್ಳೆ ತನಿಖೆ ಆಗಬೇಕಾಗಿದೆ ವರದಿಯನ್ನು ಸಲ್ಲಿಸಬೇಕಾಗಿದೆ ಸಾರ್ವಜನಿಕರಿಗೂ ಕೂಡ ಆ ವರದಿಯನ್ನು ಅವರು ಕೊಡಬೇಕಾಗಿದೆ ತುರ್ತಾಗಿ ಇಂಥ ಒಂದು ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು ಯಾರೂ ಹೇಳಿಲ್ಲ ಒಂದು ಎರಡು ಮೂರು ದಿನ ವಿಳಂಬ ಮಾಡಿ ನಂತರ ಇದನ್ನ ಏರ್ಪಡಿಸಿದರೆ ಬಹುಶಃ ಇದಕ್ಕೆ ಒಂದು ಒಳ್ಳೆ ಆಚರಣೆ ಆಗ್ಬೋದಾಗಿತ್ತು ಆರ್ ಸಿ ಬಿ ಗೆಲುವು ಕೂಡ ಪ್ರತಿಯೊಬ್ಬರು ಕೂಡ ಒಂದು ಭಾಗಿಯಾಗ್ಬೋದಾಗಿತ್ತು ತುರ್ತಾಗಿ ಮಾಡಿ ತಕ್ಷಣವೇ ಏನೋ ಒಂದು ಸಿದ್ಧತೆಗಳು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಬಹುಶಃ ನಿರ್ಲಕ್ಷ್ಯನೇ ಕಾಣತ್ತೆ ಆದರೂ ಸಹ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರಿಯಾದ ಒಂದು ತನಿಖೆ ಆಗಲಿ ನಂತರ ಅವರ ವರದಿಯೂ ಕೂಡ ಎಲ್ಲರಿಗೂ ಅದು ಸಿಗಬೇಕಾಗಿರುವಂಥದ್ದು ಒಂದು ಸೋರ್ಸಲ್ಲಿ ಕೊಡಲಿ ತಕ್ಷಣವೇ ನಾನೇನು ಸುಮ್ಮನೆ ಇಲ್ಲಿ ಘೋಷಣೆ ಮಾಡೋಕ್ಕೆ ಹೋಗಲ್ಲ ತನಿಖೆ ಆಗಲೇಬೇಕಾಗಿದೆ ಒಂದು ಜುಡಿಷಿಯಲ್ ಕಡೆಯಿಂದ ಆ ದೃಷ್ಟಿಕೋನದಿಂದ ಒಂದು ಒಳ್ಳೆ ತನಿಖೆ ಆಗಲಿ ಅಂತ ನಾವು ಆಗ್ರಹಿಸ್ತೀವಿ